My dear friends, today I want to talk to you about how to use our spiritual gifts to serve others.
ನನ್ನ ಪ್ರಿಯ ಸ್ನೇಹಿತರೆ, ನಾನು ಈ ದಿನ ನಿಮ್ಮೊಂದಿಗೆ ನಮಗೆ ದೇವರು ಕೊಟ್ಟಿರುವ ಆತ್ಮಿಕ ವರಗಳನ್ನು ಇತರರ ಸೇವೆಗೆ ಹೇಗೆ ಉಪಯೋಗಿಸುವುದು ಎಂಬುದರ ಬಗ್ಗೆ ಮಾತನಾಡಲಿದ್ದೇನೆ.
We read in 1 Corinthians chapter 12 from verse 4 to 7, there are different kinds of gifts, but they are all given to the believers by the same Spirit.
ನಾವು 1 ಕೊರಿಂಥ 12:4-7ನೇ ವಚನದಲ್ಲಿ ನೋಡುತ್ತೇವೆ, ಬೇರೆ ಬೇರೆ ವಿಧವಾದ ವರಗಳಿವೆ. ಈ ವರಗಳು ವಿಶ್ವಾಸಿಗಳಿಗೆ ಕೊಡಲ್ಪಟ್ಟದ್ದು ಒಬ್ಬನೇ ದೇವರಾತ್ಮನಿಂದ.
There are different ways to serve, but they all come from the same Lord.
ಬೇರೆ ಬೇರೆ ವಿಧಗಳಾದ ಸೇವೆಗಳುಂಟು, ಆದರೆ ಅವೆಲ್ಲವೂ ಒಂದೇ ದೇವರಿಂದ ಬಂದದೆ.
There are different ways the Spirit works, but the same God is working in all these ways in all people.
ಬೇರೆ ಬೇರೆ ರೀತಿಯಲ್ಲಿ ಆತ್ಮನು ಕೆಲಸ ಮಾಡುತ್ತಾನೆ, ಆದರೆ ಎಲ್ಲಾ ಜನರಲ್ಲಿಯೂ ಎಲ್ಲಾ ಕಾರ್ಯಗಳನ್ನು ಮಾಡುವಾತನು ದೇವರೊಬ್ಬನೇ.
The Holy Spirit is given to each of us in a special way.
ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ವಿಶೇಷ ರೀತಿಯಲ್ಲಿ ಪರಿಶುದ್ಧಾತ್ಮನು ಕೊಡಲ್ಪಟ್ಟಿದ್ದಾನೆ,
That is for the good of all.
ಎಲ್ಲರ ಪ್ರಯೋಜನಾರ್ಥವಾಗಿ.
Yes, my dear friends, God gives us not only gifts and talents, but He gives us spiritual gifts.
ಹೌದು ಪ್ರಿಯ ಸ್ನೇಹಿತರೆ, ದೇವರು ನಮಗೆ ತಲಾಂತುಗಳನ್ನು ಮತ್ತು ವರಗಳನ್ನು ಮಾತ್ರ ನೀಡದೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಆತ್ಮಿಕ ವರಗಳನ್ನು ಕೂಡ ನೀಡುತ್ತಾನೆ.
It is given to each one of us in a special way,
ಪ್ರತಿಯೊಬ್ಬರಿಗೂ ಕೂಡ ವಿಶೇಷ ರೀತಿಯಲ್ಲಿ ಈ ಆತ್ಮಿಕ ವರಗಳು ಕೊಡಲ್ಪಟ್ಟಿದೆ,
and it is for the good of all.
ಎಲ್ಲರ ಪ್ರಯೋಜನಾರ್ಥವಾಗಿ.
Just as each part of our human body has a unique function,
ಹೇಗೆ ನಮ್ಮ ದೇಹದ ಎಲ್ಲಾ ಅಂಗಾಂಗಗಳಿಗೆ ತನ್ನದೇ ಆದ ಕೆಲಸವಿದೆಯೋ ಅದೇ ರೀತಿಯಲ್ಲಿ
we as God's people possess spiritual gifts,
ಇದೇ ರೀತಿಯಲ್ಲಿ ದೇವ ಜನರು ಆತ್ಮಿಕ ವರಗಳನ್ನು ಹೊಂದಿದ್ದಾರೆ.
which is used to edify, strengthen people, and serve them.
ಈ ವರಗಳು ಇತರರನ್ನು ಬಲಪಡಿಸುವುದಕ್ಕಾಗಿ ಮತ್ತು ಅವರ ಸೇವೆ ಮಾಡುವುದಕ್ಕಾಗಿ ನಮಗೆ ಕೊಡಲ್ಪಟ್ಟಿದೆ.
Yes, God uniquely equips us with gifts, talents, skills, and passions.
ಹೌದು ಪ್ರಿಯ ಸ್ನೇಹಿತರೆ, ದೇವರು ನಮಗೆಲ್ಲರಿಗೂ ತಲಾಂತುಗಳನ್ನು, ವರಗಳನ್ನು, ಹೊಸ ಉತ್ಸಾಹವನ್ನು ನೀಡುತ್ತಾನೆ.
And we as children of God have the opportunity to use it to point people to Jesus.
ದೇವರ ಮಕ್ಕಳಾಗಿರುವ ನಾವು ಈ ವರಗಳ ಮೂಲಕ ಜನರನ್ನು ಯೇಸುವಿನ ಕಡೆಗೆ ನಡೆಸುವ ದಿಕ್ಸೂಚಿಗಳಾಗಬಹುದು.
Now more than ever, people need to feel and taste the love of God.
ಈ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಜನರು ದೇವರ ಪ್ರೀತಿಯನ್ನು ಅನುಭವಿಸುವ, ರುಚಿಸಿ ನೋಡುವ ಅಗತ್ಯವಿದೆ.
Many times we ask God to fill us with His gifts so that our problems will go away,
ನಮ್ಮ ತೊಂದರೆಗಳಿಂದ ಬಿಡುಗಡೆ ಹೊಂದುವುದಕ್ಕಾಗಿ ನಾವು ದೇವರಲ್ಲಿ ವರಗಳನ್ನು ಬೇಡುತ್ತೇವೆ,
so that our weaknesses will go away.
ನಮ್ಮ ಬಲಹೀನತೆಗಳು ಈ ಮೂಲಕ ಹೋಗಲಿ ಎಂದು.
God equips us with these spiritual gifts to serve others.
ಆದರೆ ದೇವರು ಆತ್ಮಿಕ ವರಗಳನ್ನು ಇತರರ ಸೇವೆ ಮಾಡಲೆಂದು ನಮಗೆ ನೀಡುತ್ತಾನೆ.
We see in 1 Peter 4:10,
ನಾವು 1 ಪೇತ್ರ 4:10ನೇ ವಚನದಲ್ಲಿ ಹೀಗೆ ನೋಡುತ್ತೇವೆ,
as each has received a gift, use it to serve one another as good stewards of God's varied grace.
ನೀವೆಲ್ಲರೂ ದೇವರ ವಿವಿಧ ಕೃಪೆಯ ವಿಷಯದಲ್ಲಿ ಒಳ್ಳೆ ಮನೆ ವಾರ್ತೆಯವರಾಗಿದ್ದು ಪ್ರತಿಯೊಬ್ಬನೂ ತಾನು ಹೊಂದಿದ ಕೃಪಾವರವನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸಲಿ. ಹೌದು, ನಮಗೆಲ್ಲರಿಗೂ ಕೃಪಾವರವು ಕೊಡಲ್ಪಟ್ಟಿದೆ. ನಾವು ಅದನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸಬೇಕು.
Yes, my friends, the Bible lists out several spiritual gifts that we receive.
ಸತ್ಯವೇದವು ಅನೇಕ ಆತ್ಮೀಕ ವರಗಳನ್ನು ಪಟ್ಟಿ ಮಾಡಿಯದೆ. ಇದು ದೇವರಿಂದ ನಮಗೆ ಕೊಡಲ್ಪಡುತ್ತವೆ.
We read in Hebrews 2:4,
ಇಬ್ರಿಯ 2ನೇ ಅಧ್ಯಾಯ 4ನೇ ವಚನದಲ್ಲಿ ಇದನ್ನು ನೋಡುತ್ತೇವೆ.
God also testified to it by signs, wonders, and various miracles.
ಹೌದು, ಇಬ್ರಿಯ 2:4ನೇ ವಚನದಲ್ಲಿ ಬರೆದಿರುವಂತೆ ದೇವರು ಅವರ ಕೈಯಿಂದ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು, ನಾನಾ ವಿಧವಾದ ಮಹತ್ ಕಾರ್ಯಗಳನ್ನು ನಡೆಸಿ ಪವಿತ್ರಾತ್ಮವರಗಳನ್ನು ತನ್ನ ಚಿತ್ತಾನುಸಾರವಾಗಿ ಅವರಿಗೆ ಅನುಗ್ರಹಿಸಿ ಅವರ ಮಾತಿಗೆ ಸಾಕ್ಷಿ ಕೊಡುತ್ತಿದ್ದನು ಎಂಬುದಾಗಿ ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡುತ್ತೇವೆ.
Yes, and the gifts of the Holy Spirit distributed according to his will.
ಆತನ ಚಿತ್ತಾನುಸಾರವಾಗಿ ಎಲ್ಲಾ ಆತ್ಮಿಕ ವರಗಳು ಅವರಿಗೆ ಕೊಡಲ್ಪಟ್ಟಿದ್ದವು.
God will empower you today with his Spirit to see these signs, wonders, and miracles
ಹೀಗೆ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಮಾಡುವುದಕ್ಕಾಗಿ ದೇವರು ಈ ದಿನ ನಿಮಗೆ ವರಗಳನ್ನು ನೀಡಲಿದ್ದಾನೆ.
through the gifts of the Holy Spirit.
ಪವಿತ್ರಾತ್ಮನ ವರಗಳ ಮೂಲಕ ನೀವು ಇದನ್ನು ಮಾಡಲಿದ್ದೀರಿ.
When my grandfather accepted the Lord,
ನನ್ನ ಅಜ್ಜ ಯೇಸುವನ್ನು ಸ್ವೀಕರಿಸಿದ ತರುವಾಯ
he was waiting for the Lord to fill him with the Holy Spirit.
ದೇವರು ಪವಿತ್ರಾತ್ಮನಿಂದ ಅವರನ್ನು ಅಭಿಷೇಕಿಸುವುದಕ್ಕಾಗಿ ಅವರು ಕಾಯುತ್ತಾ ಇದ್ದರು.
He was praying and praying and praying for 7 years.
7 ವರ್ಷಗಳ ಕಾಲ ಅವರು ಪ್ರಾರ್ಥಿಸುತ್ತಲೇ ಇದ್ದರು.
He said, Lord, fill me with the Holy Spirit.
ದೇವರೇ, ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸು ಎಂಬುದಾಗಿ ಅವರು ಬೇಡುತ್ತಿದ್ದರು.
I want to do signs and wonders and miracles to glorify your name in this nation.
ಈ ದೇಶದಲ್ಲಿ ನಿನ್ನ ನಾಮವನ್ನು ಮಹಿಮೆಪಡಿಸುವುದಕ್ಕಾಗಿ ನಾನು ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಮಾಡಬೇಕು.
But for 7 years, God made him wait.
ಆದರೆ 7 ವರ್ಷಗಳ ಕಾಲ ಅವರು ಕಾಯುವಂತೆ ದೇವರು ಮಾಡಿದನು.
And one day as he was praying,
ಒಂದು ದಿನ ಹೀಗೆ ಅವರು ಪ್ರಾರ್ಥಿಸುತ್ತಾ ಇರುವಾಗ
he was very frustrated.
ಅವರು ಬಹಳ ಹತಾಶರಾಗಿದ್ದರು.
He was very tired of waiting.
ಕಾದು ಬೇಸತ್ತು ಹೋಗಿದ್ದರು.
During that time, as he was praying, God took him to heaven.
ಆ ಸಮಯದಲ್ಲಿ ಅವರು ಪ್ರಾರ್ಥಿಸುತ್ತಾ ಇರುವಾಗ ದೇವರು ಅವರನ್ನು ಪರಲೋಕಕ್ಕೆ ಕೊಂಡೊಯ್ದನು.
And he showed him all the times that he was praying.
ಅವರು ಪ್ರಾರ್ಥಿಸಿದ ಎಲ್ಲಾ ಸಮಯಗಳನ್ನು ದೇವರು ಅವರಿಗೆ ತೋರಿಸಿದನು.
When he would cycle to work,
cycle ತುಳಿದುಕೊಂಡು ಕೆಲಸಕ್ಕೆ ಹೋಗುವಂತಹ ಸಮಯದಲ್ಲಿ
he would be praying, Lord, fill me with the Holy Spirit.
ಪವಿತ್ರಾತ್ಮನಿಂದ ದೇವರೇ ನನ್ನನ್ನು ತುಂಬಿಸು ಎಂಬುದಾಗಿ ಅವರು ಪ್ರಾರ್ಥಿಸುತ್ತಾ ಇದ್ದರು.
All those small, small days of prayer, God showed him right in front of his eyes.
ಹೀಗೆ ಸಣ್ಣ ಸಣ್ಣ ರೀತಿಯಾಗಿ ಮಾಡಿದ ಪ್ರಾರ್ಥನೆಗಳು ಕೂಡ ದೇವರು ಅವರಿಗೆ ತೋರಿಸಿದನು.
And he said, my son, I've never forgotten what you prayed.
ಮತ್ತು ದೇವರು ಅವರಲ್ಲಿ ಹೇಳಿದನು, ಮಗನೇ, ನೀನು ಪ್ರಾರ್ಥಿಸಿದ್ದನ್ನು ನಾನು ಮರೆಯಲಿಲ್ಲ ಎಂದು.
And Jesus was speaking to him in heaven.
ಪರಲೋಕದಲ್ಲಿ ಯೇಸುವೇ ಅವರೊಂದಿಗೆ ಮಾತನಾಡುತ್ತಾ ಇದ್ದನು.
Then he took him to see the Almighty God, the Father.
ಸರ್ವಶಕ್ತ ದೇವರಾದ ತಂದೆಯನ್ನು ತೋರಿಸಲು ನನ್ನ ಅಜ್ಜನನ್ನು ಕರೆದುಕೊಂಡು ಹೋದರು.
Grandfather said it's a very majestic place.
ನನ್ನ ಅಜ್ಜ ಹೇಳುತ್ತಾರೆ, ಅದು ಬಹಳ ವೈಭವವಾದ ಸ್ಥಳ.
It was like a cloud was covering him.
ಮೋಡವು ಆತನನ್ನು ಆವರಿಸಿತ್ತು ಎಂಬುದಾಗಿ ಹೇಳುತ್ತಾರೆ.
And as the cloud moved, he could see a bright light and a figure of a young man, like a 17-year-old boy.
ಮೋಡವು ಸರಿದಾಕ್ಷಣ ಅವರು ಒಂದು ದೊಡ್ಡ ಬೆಳಕನ್ನು ನೋಡಿದರು ಮತ್ತು ಅದರಿಂದ ಅಂದಾಜು 17 ವರ್ಷ ಪ್ರಾಯದ ಬಾಲಕನಂತಿರುವ ಯುವಕನ ದೇಹಾಕೃತಿಯನ್ನು ನೋಡಿದರು.
And a voice came like thunder asking my grandfather,
ನನ್ನ ಅಜ್ಜನಲ್ಲಿ ಗುಡುಗಿನ ಸ್ವರದಲ್ಲಿ ಹೀಗೆ ಕೇಳಿದರು, ನಿನಗೆ ಏನು ಬೇಕು ಎಂದು.
what do you want? And my grandfather was shivering.
ಮತ್ತು ನನ್ನ ಅಜ್ಜ ಆ ಸಮಯದಲ್ಲಿ ನಡುಗುತ್ತಿದ್ದರು.
He didn't know what to say.
ನಡುಗುತ್ತಾ ಏನು ಹೇಳಬೇಕೆಂದು ತಿಳಿಯದೇ ಹೋದರು.
And he wanted to say that he wanted the gifts of the Spirit.
ಪವಿತ್ರಾತ್ಮನ ವರಗಳು ಬೇಕು ಎಂಬುದಾಗಿ ಹೇಳಬೇಕೆಂದು ಅವರು ಬಯಸಿದ್ದರು.
Then he said, do you not want me?
ಮತ್ತು ಆತನು ಕೇಳಿದನು, ನಿನಗೆ ನಾನು ಬೇಡವೋ ಎಂದು.
And then my grandfather said, Oh Lord, I want you.
ನನ್ನ ಅಜ್ಜ ಹೇಳಿದರು, ಓ ದೇವರೇ, ನನಗೆ ನೀನೇ ಬೇಕು ಎಂದು.
I don't want anything else. I only want you.
ನನಗೆ ಮತ್ತೇನೂ ಬೇಡ, ನನಗೆ ನೀನು ಮಾತ್ರ ಸಾಕು ಎಂದರು.
In the same way, when we have God, we have everything in our life.
ಇದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿಯೂ ಆತನೊಬ್ಬನು ಇದ್ದರೆ ಸಾಕು, ಎಲ್ಲವೂ ದೊರಕಲ್ಪಡುತ್ತದೆ.
When we are filled with the Spirit of God, we don't need anything else.
ಪವಿತ್ರಾತ್ಮನಿಂದ ತುಂಬಲ್ಪಡುವಂತಹ ಸಮಯದಲ್ಲಿ ನಮಗೆ ಬೇರೇನೂ ಬೇಡ.
He Himself is all that we need.
ನಮಗೆ ಬೇಕಾಗಿರುವುದೆಲ್ಲ ಆತನೇ.
Even in your life, He will be all that you need.
ನಿಮ್ಮ ಜೀವಿತದಲ್ಲಿಯೂ ಕೂಡ ನಿಮಗೆ ಬೇಕಾಗಿರುವುದು ಆತನೇ.
directing your steps and leading you where you need to go.
ನೀವು ಹೋಗಬೇಕಾದಂತಹ ದಾರಿಯ ಕಡೆಗೆ ನಿಮ್ಮ ಹೆಜ್ಜೆಯನ್ನು ನಡೆಸುವಾತನೂ ಆತನೇ ಆಗಿದ್ದಾನೆ.
How many of you are saying, I want Jesus?
ನಿಮ್ಮಲ್ಲಿ ಎಷ್ಟು ಜನ ಹೇಳುತ್ತಿದ್ದೀರಿ, ನನಗೆ ಯೇಸು ಬೇಕೆಂದು?
Amen. God will fill you with Himself today.
ಆಮೇನ್. ದೇವರು ನಿಮ್ಮನ್ನು ಆತನಿಂದ ತುಂಬಿಸಲಿದ್ದಾನೆ.
So how do we use these gifts?
ಹೇಗೆ ನೀವು ಈ ಆತ್ಮಿಕ ವರಗಳನ್ನು ಉಪಯೋಗಿಸಬಹುದು?
The gifts that God gives you and God's mission go hand in hand.
ದೇವರು ಕೊಟ್ಟಂತಹ ಈ ವರಗಳು ಮತ್ತು ದೇವರ ಸೇವೆ ಒಟ್ಟಿಗೇ ಹೋಗುತ್ತದೆ.
Your calling is what God has put in your heart as a way to serve Him.
ನಿಮ್ಮ ಹೃದಯದಲ್ಲಿ ಯಾವ ಕರೆಯನ್ನು ದೇವರು ಪ್ರಕಟಪಡಿಸಿದ್ದಾನೋ ಅದರ ಮೂಲಕ ನೀವು ದೇವರ ಸೇವೆಯನ್ನು ಮಾಡಬೇಕಾಗಿದೆ.
And the way you use your gifts is putting action to that calling and serving others and building up God's people.
ಈ ವರಗಳನ್ನು ನೀವು ಹೇಗೆ ಉಪಯೋಗಿಸುತ್ತೀರೋ ಈ ಮೂಲಕ ನೀವು ಕರೆಗೆ ಓಗೊಡುತ್ತೀರಿ ಮತ್ತು ಇತರರ ಸೇವೆ ಮಾಡುತ್ತೀರಿ.
Maybe you have a gift for teaching children or teens.
ಮಕ್ಕಳ ಅಥವಾ ಯವನಸ್ಥರ ಮಧ್ಯೆ ಸೇವೆ ಮಾಡುವ ಕರೆ ನಿಮಗಿರಬಹುದು.
Or you get so much joy and fulfillment serving the poor.
ಬಡವರ ಸೇವೆ ಮಾಡುವುದರಲ್ಲಿ ಉತ್ಸಾಹ ಮತ್ತು ತೃಪ್ತಿ ಇರಬಹುದು.
Maybe you enjoy writing or speaking.
ಬರೆಯುವುದರಲ್ಲಿ ಅಥವಾ ಮಾತಾಡುವುದರಲ್ಲಿ ನೀವು ಸಂತೋಷಿಸುತ್ತಾ ಇರಬಹುದು.
Maybe you enjoy playing music or serving in media.
ಸಂಗೀತ ನಡೆಸುವ ಮೂಲಕ ಸಂತೋಷಿಸುತ್ತಾ ಇರಬಹುದು ಅಥವಾ ಮಾಧ್ಯಮಗಳಲ್ಲಿ ನೀವು ಸೇವೆ ಮಾಡುತ್ತಾ ಇರಬಹುದು.
Or you enjoy leading the people in some way.
ಅಥವಾ ಬೇರೆ ರೀತಿಯಲ್ಲಿ ಜನರನ್ನು ನಡೆಸುವುದರಲ್ಲಿ ನೀವು ಸೇವೆ ಸಲ್ಲಿಸುತ್ತಾ ಇರಬಹುದು.
Whatever it is, know that God can use it.
ನೀವು ಏನೇ ಮಾಡುತ್ತಾ ಇರಬಹುದು, ಆದರೆ ದೇವರು ನಿಮ್ಮನ್ನು ಈ ಮೂಲಕ ಉಪಯೋಗಿಸಬಲ್ಲನು ಆತನ ಮಹಿಮೆಗಾಗಿ.
And He wants to use it for His glory,
ಹೌದು, ಆತನು ತನ್ನ ಮಹಿಮೆಗಾಗಿ ನಿಮ್ಮನ್ನು ಉಪಯೋಗಿಸುವನು,
not to bring someone else glory,
ಇತರರಿಗೆ ಮಹಿಮೆ ತರುವುದಕ್ಕಾಗಿ ಅಲ್ಲ,
not to bring some man glory,
ಯಾವುದೇ ಮನುಷ್ಯನಿಗೆ ಮಹಿಮೆ ಪಡಿಸುವುದಕ್ಕಾಗಿ ಅಲ್ಲ,
but to bring God glory.
ದೇವರನ್ನು ಮಹಿಮೆ ಪಡಿಸುವುದಕ್ಕಾಗಿ ಈ ವರಗಳು ನಿಮಗೆ ಕೊಡಲ್ಪಡುತ್ತವೆ.
Whatever you do, use it for the kingdom of God.
ದೇವರ ರಾಜ್ಯಾಭಿವೃದ್ಧಿಗಾಗಿ ಇದನ್ನು ಉಪಯೋಗಿಸಿರಿ.
And once you get out of your comfort zone and start going out there and using your gifts,
ನಿಮ್ಮ ಆರಾಮದಾಯಕ ವಲಯವನ್ನು ಬಿಟ್ಟು ನೀವು ಸೇವೆಗಾಗಿ ನಿಮ್ಮ ವರಗಳನ್ನು ಉಪಯೋಗಿಸಲು ಪ್ರಾರಂಭಿಸಿದಾಕ್ಷಣ
God will give you more and more and more gifts and increase you.
ದೇವರು ಇನ್ನೂ ಅನೇಕ ಅನೇಕ ವರಗಳನ್ನು ನೀಡಿ ನಿಮ್ಮನ್ನು ಆಶೀರ್ವದಿಸುವನು.
You may have one gift today,
ನಿಮ್ಮಲ್ಲಿ ಈಗ ಒಂದು ವರವಿರಬಹುದು.
but as days go by, as you start using it faithfully, God will give you more and more and more.
ಆ ಒಂದು ವರವನ್ನು ನೀವು ನಂಬಿಗಸ್ತರಾಗಿ ದಿನೇ ದಿನೇ ಉಪಯೋಗಿಸುವಾಗ ಆತನು ನಿಮಗೆ ಅನೇಕ ವರಗಳನ್ನು ನೀಡುವನು.
In Acts 2:17, we see in the last days, God says, I will pour out my spirit on all people. Your sons and daughters will prophesy. Your young men will see visions and your old men will dream dreams.
ಅಪೊಸ್ತಲ ಕೃತ್ಯಗಳು 2:17ರಲ್ಲಿ ಬರೆದಿರುವಂತೆ ಕಡೇ ದಿವಸಗಳಲ್ಲಿ ದೇವರು ಎಲ್ಲಾ ಮನುಷ್ಯರ ಮೇಲೆ ತನ್ನ ಆತ್ಮವನ್ನು ಸುರಿಸುವನು. ಗಂಡಸರು ಹೆಂಗಸರು ಪ್ರವಾದಿಸುವರು, ಯವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು, ಹಿರಿಯರಿಗೆ ಕನಸುಗಳು ಬೀಳುವವು.
Today, God wants you to be filled with His Spirit to serve others
ಇತರರ ಸೇವೆ ಮಾಡುವುದಕ್ಕಾಗಿ ನೀವು ಆತನ ವರಗಳಿಂದ ತುಂಬಲ್ಪಡಬೇಕು ಎಂಬುದಾಗಿ ದೇವರು ಬಯಸುತ್ತಾನೆ.
and exhibit His glory wherever you go.
ನೀವು ಎಲ್ಲಿಗೆ ಹೋದರೂ ಆತನನ್ನು ಮಹಿಮೆಪಡಿಸಬೇಕೆಂದು ಆತನು ಬಯಸುತ್ತಾನೆ.
You shall prophesy and prepare the world for the second coming of Jesus.
ನೀವು ಪ್ರವಾದಿಸಬೇಕು ಮತ್ತು ಯೇಸುವಿನ ಎರಡನೇ ಬರೋಣಕ್ಕಾಗಿ ಇತರರನ್ನು ಸಿದ್ಧಪಡಿಸಬೇಕೆಂದು ದೇವರು ಬಯಸುತ್ತಾನೆ.
When you start living your life for others,
ನೀವು ಇತರರಿಗೋಸ್ಕರ ಜೀವಿಸಲು ಪ್ರಾರಂಭಿಸುವಾಗ, ಇತರರಿಗೋಸ್ಕರ ಪ್ರಾರ್ಥಿಸಲು ಪ್ರಾರಂಭಿಸುವಾಗ
praying for others, the lack in your life will disappear.
ನಿಮ್ಮ ಜೀವಿತದಲ್ಲಿರುವಂತಹ ಕೊರತೆಗಳು ಮಾಯವಾಗುವವು.
The wilderness in your life will be filled with living water.
ನಿಮ್ಮ ಜೀವಿತದಲ್ಲಿರುವ ಬರಡುತನವು ಹೋಗಿ ಜೀವದ ಜಲವಾಗುವುದು. ಹೌದು ನನ್ನ ಪ್ರಿಯ ಸ್ನೇಹಿತರೇ, ನೀವು ಸಿದ್ಧರಿದ್ದೀರಾ?
Today, God is prepared to pour out His blessing rain upon you and fill you with His Spirit
ಇಂದು ಆತನು ತನ್ನ ಆಶೀರ್ವಾದದ ಸುರಿಮಳೆಯನ್ನು ನಿಮ್ಮ ಮೇಲೆ ಸುರಿಸಲಿದ್ದಾನೆ, ತನ್ನ ಆತ್ಮನಿಂದ ತುಂಬಲಿದ್ದಾನೆ,
to empower you for His service.
ತನ್ನ ಸೇವೆಗಾಗಿ ನಿಮ್ಮನ್ನು ಸಿದ್ಧಪಡಿಸಲು.
Do you want that for yourself?
ನಿಮಗಾಗಿ ಇದು ನಿಮಗೆ ಬೇಕೋ?
For a few minutes, shall we ask God to fill us with His Spirit?
ಕೆಲ ನಿಮಿಷಗಳ ಕಾಲ ಆತ್ಮಿಕ ವರಕ್ಕಾಗಿ ಬೇಡಿಕೊಳ್ಳುವ.
Lord Jesus, we ask you to fill us with your Holy Spirit, Lord.
ಕರ್ತನಾದ ಯೇಸುವೆ, ಪವಿತ್ರಾತ್ಮನಿಂದ ನಮ್ಮನ್ನು ತುಂಬು ಎಂದು ಬೇಡುತ್ತೇವೆ.
We want you to cover us completely with yourself, Lord.
ನಿನ್ನಿಂದ ಸಂಪೂರ್ಣವಾಗಿ ನಮ್ಮನ್ನು ಆವರಿಸಿಕೋ ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇವೆ ತಂದೆಯೇ.
Lord, whatever gifts you've given to your children, I pray that you will reveal it to them right now.
ನೀನು ಯಾವ ಯಾವ ಆತ್ಮಿಕ ವರಗಳನ್ನು ನಿನ್ನ ಮಕ್ಕಳಿಗೆ ಕೊಟ್ಟಿದ್ದೀಯೋ ಅದನ್ನು ಪ್ರಕಟಪಡಿಸು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇನೆ.
Open the right doors for them, Lord,
ಸರಿಯಾದ ಬಾಗಲುಗಳನ್ನು ಅವರಿಗೋಸ್ಕರ ತೆರೆಯ ಮಾಡು.
for them to go and serve the people,
ಅವರು ಒಳಗೆ ಪ್ರವೇಶಿಸಿ ಇತರರ ಸೇವೆ ಮಾಡುವಂತೆ,
to prepare the world for your coming, Lord.
ನಿನ್ನ ಎರಡನೇ ಬರೋಣಕ್ಕಾಗಿ ಇತರರನ್ನು ಸಿದ್ಧಪಡಿಸುವಂತೆ.
Right now, will you dedicate yourself for this service?
ಈಗಲೇ ನಿಮ್ಮನ್ನು ಈ ಸೇವೆಗೋಸ್ಕರ ಮೀಸಲಿಡಿರಿ.
And will you ask Him to fill you with the Spirit?
ತನ್ನ ಆತ್ಮನಿಂದ ನಿಮ್ಮನ್ನು ತುಂಬುವುದಕ್ಕಾಗಿ ಆತನಲ್ಲಿ ಬೇಡಿಕೊಳ್ಳಿರಿ.
Right now, the presence of the Lord is here.
ಪ್ರಿಯರೇ, ಆತನ ಪ್ರಸನ್ನತೆಯು ನಮ್ಮ ಮಧ್ಯದಲ್ಲಿ ಇದೆ.
Come on, ask Him.
ಆತನಲ್ಲಿ ಕೇಳಿರಿ, ಆತನಲ್ಲಿ ಕೇಳಿಕೊಳ್ಳಿರಿ ನನ್ನ ಪ್ರಿಯ ಜನರೇ.
Come on, ask Him. Lord, fill me, Lord.
ದೇವರೇ, ನನ್ನನ್ನು ತುಂಬಿಸು
Fill me with the gifts of the Holy Spirit, Lord.
ಪವಿತ್ರಾತ್ಮ ವರಗಳಿಂದ.
I want to serve you, Lord.
ನಾನು ನಿನ್ನ ಸೇವೆ ಮಾಡಬೇಕು ದೇವರೇ.
I want to prophesy.
ನಾನು ಪ್ರವಾದಿಸಬೇಕು.
I want the gift of wisdom.
ಜ್ಞಾನದ ವರವು ನನಗೆ ಬೇಕು.
I want the gift of faith.
ನಂಬಿಕೆಯ ವರವು ನನಗೆ ಬೇಕು.
I want the gift of healing.
ಸ್ವಸ್ಥತೆಯ ವರ ಬೇಕು.
I want the gift of tongues.
ವಿವಿಧ ವಾಣಿಗಳನ್ನಾಡುವ ವರವು ನನಗೆ ಬೇಕು.
I want to interpret the tongues.
ಅದರ ಅರ್ಥವನ್ನು ಹೇಳುವ ವರವು ನನಗೆ ಬೇಕು.
I want the gift of discerning of spirit.
ಹೌದು, ವಿವೇಚಿಸುವ ವರವು ನನಗೆ ಬೇಕು.
Fill me, Lord.
ತುಂಬಿಸು ದೇವರೇ, ತುಂಬಿಸು ದೇವರೇ.
Fill me, Lord. All the gifts, fill me, Lord.
ಎಲ್ಲಾ ವರಗಳಿಂದ ನನ್ನನ್ನು ತುಂಬಿಸು ಎಂದು ಬೇಡುತ್ತೇನೆ.
Thank Him and receive His Holy Spirit that is filling you right now.
ಈಗಲೇ ನಿಮ್ಮನ್ನು ತುಂಬುತ್ತಿರುವಂತಹ ಆ ಪವಿತ್ರಾತ್ಮನ ವರಕ್ಕಾಗಿ ಆತನಲ್ಲಿ ಬೇಡಿಕೊಳ್ಳಿರಿ.
Jesus, come and fill your people, Lord.
ಯೇಸುವೆ, ಬಂದು ನಿನ್ನ ಜನರನ್ನು ತುಂಬಿಸು ಎಂದು ಬೇಡುತ್ತೇನೆ.
Fill your people, Lord.
ನಿನ್ನ ಜನರನ್ನು ತುಂಬಿಸು ದೇವರೇ.
Let them be filled with your presence, Lord.
ನಿನ್ನ ಪ್ರಸನ್ನತೆಯಿಂದ ತುಂಬಿದವರು ಇವರಾಗಿರಲಿ.
Thank you for your promise for today.
ಈ ದಿನದ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ.
We commit ourselves to your care.
ನಿನ್ನ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.